ಮಹದೇವಪುರ: ಕೊಳೆತ ಹಣ್ಣುಗಳನ್ನು ಸರಬರಾಜು ಮಾಡಿದ್ದಲ್ಲದೆ ಸ್ವಚ್ಛತೆ ಇಲ್ಲದಿರುವ ಹಿನ್ನೆಲೆ ಎಫ್ಎಸ್ಎಸ್ ಎಐ ಅಧಿಕಾರಿಗಳು ಕಾಡುಗುಡಿಯ ಚನ್ನಸಂದ್ರದಲ್ಲಿರುವ ಬ್ಲಿಂಕಿಟ್ ಸಂಸ್ಥೆಗೆ ಇಪ್ಪತ್ತೈದು ಸಾವಿರ ದಂಡದ ಜೊತೆಗೆ ನೋಟಿಸ್ ನೀಡಿದ್ದಾರೆ. ಭಾಗ್ಯ ಎಂಬುವರು ಬ್ಲಿಂಕಿಟ್ ಸಂಸ್ಥೆಯಿಂದ ಆನ್ಲೈನ್ ಆರ್ಡರ್ ಮಾಡಿದ ಹಲಸಿನ ಹಣ್ಣು ಕೊಳೆತ ದುರ್ವಾಸನೆ ಬೀರುತ್ತಿತ್ತು. ಈ ಹಿನ್ನೆಲೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಪ್ರಾಧಿಕಾರಕ್ಕೆ ದೂರು ನೀಡಿದ್ರು. ದೂರಿನನ್ವಯ ಬೆಂಗಳೂರು ಪೂರ್ವ ವಲಯದ ಎಫ್ಎಸ್ಎಸ್ಎಐ ಅಧಿಕಾರಿಗಳು ಬ್ಲಿಂಕಿಟ್ ಉಗ್ರಾಣಕ್ಕೆ ನೀಡಿ ಆಹಾರ ಪರವಾನಗಿ, ನೌಕರರ ಸ್ವಚ್ಛತೆ, ವೈದ್ಯಕೀಯ ತಪಾಸಣಾ ಪತ್ರಗಳನ್ನು ಪರಿಶೀಲಿಸಿ ಯಾವುದೂ ಇಲ್ಲದಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದ್ದ ಹಿನ್ನೆಲೆ ದಂಡ ವಿಧಿಸಿ ನೋಟಿಸ್ ನೀಡಿದ್ರು. ನಂತರ ಬಿಬಿಎಂಪಿ ಹೆಲ್ತ್ ಸೂಪರ್ವೈಸರ್ ಅಕ್ಕಮ್ಮ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಉದ್ದಿಮೆ ಪರವಾನಗಿ ಪಡೆದೇ ಇರುವುದು ಗಮನಕ್ಕೆ ಬಂದಿದ್ದು ಮಹಜರು ಮಾಡಿ ನೋಟಿಸ್ ನೀಡಿದ್ದಾರೆ. ಕೊಳೆತ ಹಣ್ಣುಗಳನ್ನು ಡೆಲಿವರಿ ಮಾಡಿದ ಬ್ಲಿಂಕಿಟ್ ಸಂಸ್ಥೆಯ ವಿರುದ್ಧ ಅಧಿಕಾರಿಗಳು ಕಠಿಣ ಕ್ರಮ ಜರುಗಿಸುವ ಮೂಲಕ ಗ್ರಾಹಕರ ಹಿತವನ್ನು ಕಾಪಾಡಬೇಕೆಂದು ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಭಾಗ್ಯ ಸರವನ್ ತಿಳಿಸಿದರು.
ನೋಡಿ ಹೆಂಗ್ ನೀವು ಇದು ಮಾಡ್ತಾ ಇದ್ದಾರೆ.
ಏ ಆಲೋಚನೆ ಹೋಗವಣೆ.
ಹೋಗ್ಬೇಡ್ರಿ.
ಏಯ್, ನೀವು ಜವಾಬ್ದಾರಿ ಏನ್ ಹೇಳ್ತಾರಲ್ಲ ರೀ, ಅವ್ರು ಯಾರು ಅನ್ನೋದಕ್ಕೆ, ಏ ಅವ್ರು ಯಾರು ಅನ್ನೋದಕ್ಕೆ ಏನ್ರಿ ನೀವು ಕಾರಣ ಏನ್ರಿ ಮಾತದು?
ಏ ಹೋಗ್ಬೇಡ. ಏ ನಮ್ ಡಿಪಾರ್ಟ್ಮೆಂಟ್ ಇದು. ನಿನ್ ಡಿಪಾರ್ಟ್ಮೆಂಟ್ ಅದಲ್ಲ, ನಿನ್ ಡಿಪಾರ್ಟ್ಮೆಂಟ್ ಅದಲ್ಲ, ನೀನ್ ಸ್ಟೋರ್ ಡಿಪಾರ್ಟ್ಮೆಂಟ್ ಮ್ಯಾನೇಜರ್ ಅಲ್ವಾ?
ಏನ್ ಅನ್ಕೊಂಡಿದ್ದೀರಿ ನೀವು?
ಅಷ್ಟು ಮಾತ್ರ ಮಾಡು.
ಬಾಲಾಜಿ ಬನ್ನಿ ಇಲ್ಲಿ, ಬಾಲಾಜಿ ಬನ್ನಿ ಇಲ್ಲಿ, ಬನ್ನಿ.
ನೆನ್ನೆ ನಮ್ಗೆ ಮೋಸ ಆಗಿದೆ, ಅವಾಗ ನ್ಯಾಯ ಕೊಟ್ಟಿರಂದ್ರೆ ಮಾಡಿ ಮಾಡಿ.
ಆನ್ ಮಾಡಿ ವಿಡಿಯೋ ಇವಾಗ ಆನ್ ಮಾಡಿ, ಮಾಡಿ ಇವಾಗ ಆನ್ ಮಾಡಿ.
ಇವಾಗ ನಮ್ಗೆ ಇವಾಗ ಏ ನಿಮ್ ಡಿಪಾರ್ಟ್ಮೆಂಟ್ ಹೆಡ್ ಯಾರಪ್ಪ?
ಚಲೋ ಚಲೋ यार, अंदर चलो यार. आपका इंटरेस्ट है क्या मैं काम नहीं ಮಾಡ್ತಾ ಇದೀರಾ ಮಾಡ್ತಾ ಇದೀರಾ? आपका इंटरेस्टेड है काम पे? आपका इंटरेस्टेड है क्या? सब लोग ಅವ್ರು ಕೆಲಸ ಮಾಡಕ್ ಬಿಡಿ, ಯಾಕೆ ಕೆಲಸ ಮಾಡಕ್ ಬಿಡ್ತಾ ಇಲ್ಲ ನೀವು?
ತಿನ್ಬಿಡಿ ಸರ್, ಇನ್ನೊಂದ್ ಎರಡು ಪೀಸ್ ತಿನ್ನಿ. ತಿನ್ನಿ ಇದನ್ನ.
ನೋಡಿ ಮೇಡಮ್, ನೀವು ಸಪೋರ್ಟ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ರೆಸಲ್ಯೂಷನ್ ಸಿಗುತ್ತೆ.
ನೀವು ತಿಂದು ನೋಡಿ ಸರ್ ಫಸ್ಟ್. ನೀವು ತಿನ್ನಿ, ನೀವು ಇದನ್ನ ತಿಂದ್ಬಿಟ್ಟು ಹೇಳಿ.
आप चलो यार अंदर, आप चलो यार, चलो यार अंदर, चलो चलो.
ಏ ಇದನ್ನ ತಿನ್ಬಿಟ್ಟು ಹೋಗ್ಬೇಕು. ಏ ಇದನ್ನ ತಿನ್ಬಿಟ್ಟು ಹೋಗ್ಬೇಕು.
ಇದನ್ನ ತಿನ್ಬಿಟ್ಟು ಹೋಗ್ಬೇಕು. ಇದನ್ನ ತಿನ್ಬಿಟ್ಟು ಹೋಗ್ಬೇಕು ನೀವು. ಹೋಗಿ ಧಾರಾಳ ಹೋಗಿ.
आप चलो यार, तो काम पे इंटरेस्टेड नहीं है क्या?
ಅವರಾದ ಅವ್ರು ಮುಚ್ಕೊಳ್ತಾರೆ. ಅದು ಅಲ್ಲ, ನಮ್ಮ ಪದ್ಧತಿಗೆ ಬರಬೇಕು, ನಮ್ಮ ಪದ್ಧತಿಗೆ ಬರಬೇಕು. ಅದೇ ನಮ್ಮ ಪ ನಮ್ಮ ಧರ್ಮಕ್ಕೆ ಬರ್ಬೇಕು ನೀವು. ಹೋಗ್ರಿ, ಅದೇನು ರೆಸ್ಪಾನ್ಸ್ ಮಾಡಿ. ಅಮ್ಮ ಬಗ್ಗೆ ಏನೋ ಅಲ್ಲಿ ಊರವರೆಲ್ಲ ಇರ್ತಾರೆ ಈಗ.
ಸರಿನಾ? ಆಯ್ತಾ?
ನೀವು ಹೋಗಿ. ನಾವು
ಮಾತಾಡಿದ್ವಿ ಸರ್, ಈಗ ಲೈಸೆನ್ಸ್ ಇಶ್ಯೂ ಮಾಡಿದ್ದಾರೆ ಅಂತ.
ನೀರು ಬಿಟ್ಬೇಡಿ.
ಇದು ಒರಿಜಿನಲ್ ಒಂದು ಕಾಪಿ ಫೋಟೋ ಕೊಡ್ಲಾ ಸರ್? ಒಂದು ಫೋಟೋ ತೊಗೊಬಿಡಿ. ನಾನು ನಿಮ್ಗೆ ವಾಟ್ಸಪ್ ಮಾಡಲಾ? ತೊಗೊಂಬಿಡಿ ಸರ್, ಒಂದು ಫೋಟೋ ತೊಗೊಂಬಿಡಿ.
ಮಾತಾಡೋಣ,
ಹ್ಞೂ ಸರ್. ಸರ್, ತರಕಾರಿ ಇದೆಲ್ಲ ಈ ಕಡೆ ಪಕ್ಕದಲ್ಲೇ ಇದೆ ಒಂದು. ದಯವಿಟ್ಟು ಅಲ್ಲೊಂದು ವಿಸಿಟ್ ಮಾಡಿ. ಆ ಕಡೆ
ಇದ್ರದಾ?
ಹಾಂ
ಹ್ಞೂ, ಬನ್ನಿ.
ಸರಿ ಸರ್.
ವೇಸ್ಟ್ ಡಿಸ್ಪೋಸಲ್ ಎಲ್ಲಿದೆಪ್ಪ? ಸ್ಟೋರೇಜ್ ಎಲ್ಲಿದೆ? ಕೊಡಿ, ಕಾಪಿ ಕೊಡಿ. ಅಪ್ಲೈ ಮಾಡಿದ್ರೆ ತೋರಿಸ್ಬೇಕಲ್ಲ. ಎಲ್ಲಪ್ಪ ಟ್ರೇಡ್ ಲೈಸೆನ್ಸ್?
ನಮಸ್ಕಾರ, ನನ್ನ ಹೆಸರು ಭಾಗ್ಯ ಅಂತ. ಸೊ ನಿನ್ನೆ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಒಂದು ಐದು ಮುಕ್ಕಾಲು ಆರು ಗಂಟೆ ಸಮಯದಲ್ಲಿ ಬ್ಲಿಂಕಿಟಿಂದ ನಾನು ಕೆಲವೊಂದು ತರಕಾರಿ ಹಣ್ಣುಗಳನ್ನ ಬುಕ್ ಮಾಡ್ತೇನೆ. ಸೊ ಆ ಒಂದು ಸಾಲಿನಲ್ಲಿ ಹಲಸಿನ ಹಣ್ಣನ್ನು ಸಹ ಬುಕ್ ಮಾಡಿರ್ತೇನೆ. ಅದರ ರೇಟ್ ಬಂದು ಮುನ್ನೂರು ರೂಪಾಯಲ್ಲಿ ಆಫ್ ಹೋಗಿ ನೂರ ಇಪ್ಪತ್ತ ಒಂದು ರೂಪಾಯಿ ಸಮಥಿಂಗ್ ಏನೋ ಹಾಕಿರ್ತಾರೆ. ಸೊ ಬುಕ್ ಮಾಡಿ ತೊಗೊಂಡು ಬಂದು ನಾನು ಓಪನ್ ಮಾಡಿದ್ರೆ ಎಲ್ಲ ಕೊಳೆತು ಹೋಗಿರುವಂತಹ ಸ್ಥಿತಿಯಲ್ಲಿರುವಂತಹ ಹಣ್ಣನ್ನು ನಮಗೆ ಕೊಡ್ತಾರೆ. ಇದಕ್ಕೆ ಮುಂಚೆ ಹೀಗೆ ಕೊಳ್ತೋಗಿರೋಂಥ ಹಣ್ಣನ್ನು ಕೊಟ್ಟಾಗ ನಾನು ಮನೆಯಲ್ಲಿರಲಿಲ್ಲ. ನಮ್ಮ ತಾಯಿಯವರು ಸೀನಿಯರ್ ಸಿಟಿಸನ್ಸ್ is ಅವರು ತಿಂದುಬಿಟ್ಟು ಲೂಸ್ ಮೋಷನ್ ಏನೋ ಆಗಿ ಆಸ್ಪತ್ರೆಗೆ ಒಂದು ಎರಡು ಮೂರು ದಿವಸ ಎಲ್ಲ ನಾನು ಟ್ರೀಟ್ಮೆಂಟ್ ಮಾಡಿಸಿದ್ದೇನೆ. ಬಟ್ ಇದು ಇವತ್ತು ನಂಗೆ ನೇರವಾಗಿ ಇದು ಸೆಕೆಂಡ್ ಟೈಮ್ ನನಗೆ ಆಗ್ತಾ ಇದ್ದಾಗ ಇನ್ನು ಮತ್ತೆಷ್ಟೋ ಹಲವಾರು ಹೆಣ್ಣುಮಕ್ಳು ಕೂಡ ಈ ಒಂದು ಬಿಲ್ ಬ್ಲಿಂಕಿಟ್ ಕಂಪ್ನಿಯಿಂದ ಆಗ್ತಾ ಇರುವಂತಹ ಒಂದು ಮೋಸದಿಂದ ಎಲ್ಲರೂ ಹೇಳ್ತಾ ಇದ್ರು. ನನಗೆ ಅವಾಗೆಲ್ಲ ಕೇಳ್ತಾ ಇದ್ದೆ, ಬಟ್ ನಾನು ಖುದ್ದು ನನಗೆ ಅನುಭವ ಆಗಿದೆ. ಸೊ ಇದ್ರ ವಿರುದ್ಧವಾಗಿ ನಾನು ಇಲ್ಲಿ ಬಂದು ಮ್ಯಾನೇಜರ್ನ ಕೇಳಿದ್ರೆ ಒಂದು ದುರಾಂಕಾರದ ವರ್ತನೆ, ನಾನು ಯಾಕೆ ನಿಮಗೆ ಕೇಳಬೇಕು, ನಾನು ಯಾಕೆ ನಿಮಗೆ ಹೇಳಬೇಕು ಆನ್ಸರ್ ಅನ್ನೋ ರೀತಿಯಲ್ಲಿ ದುರಾಂಕಾರದ ವರ್ತನೆಯನ್ನು ಮಾಡ್ತಾರೆ. ಸೊ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತ ಈ ರೀತಿಯ ಆನ್ಲೈನ್ ಆ್ಯಪ್ಗಳ ಮುಖಾಂತರ ನಾವೆಲ್ಲ welcome ಮಾಡ್ತೀರಿ. ಆದರೆ ಈ ರೀತಿ ಜನರಿಗೆ ಈ ರೀತಿ ಲೇಜಿಯಾಗಿ ಇದು ಮಾಡೋದು ಎಷ್ಟು ಮಾತ್ರ ಸರಿ? ಜನರ ಪ್ರಾಣದ ಬಗ್ಗೆ ಇವರು ಇಷ್ಟೊಂದು ಆಟ ಆಡ್ತಾರೆ ಅಂತಂದರೆ ಇನ್ನೇನು ಹೇಳೋದು? ಜೊತೆಗೆ ಇದ್ರ ಜೊತೆಗೆ ಇವತ್ತು ನಮ್ಮ ಚನ್ನಸಂದ್ರದಲ್ಲಿ ಕರಗ, ದ್ರೌಪದಮ್ಮ ಕರಗದ ಮಹೋತ್ಸವ ಇದೆ. ಸೊ ಇಡೀ ಚನ್ನಸಂದ್ರದಲ್ಲಿ ಊರ ಹಬ್ಬ ಇದೆ. ಪ್ರತಿಯೊಬ್ಬ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನೋ ಭೇದ ಭಾವ ಇಲ್ಲದೆ ಮಾಂಸಾಹಾರಿಗಳನ್ನ ಮಾಂಸ ಮಾರಾಟ.